Praise the Lord. ದೇವರ ಅತಿ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ನಾನು ವಂದಿಸುವಳಾಗಿದ್ದೇನೆ. ಈ ದಿನದ ದೇವರ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಒಂದು ಸಾಮುವೇಲನು ಅದರ ಒಂದನೇ ಅಧ್ಯಾಯ ಹನ್ನೊಂದನೇ ವಚನವನ್ನು ನಾವು ಓದಿಕೊಳ್ಳೋಣ. ಸೇನಾಧೀಶ್ವರನಾದ ಯೆಹೋವನೇ, ನಿನ್ನ ದಾಸಿಯ ದುಃಖವನ್ನು ಪರಂಪರಿಸು, ನನ್ನನ್ನು ತಿರಸ್ಕರಿಸದೆ ಕನಿಕರ ಬಿಟ್ಟು ನನಗೊಬ್ಬ ಮಗನನ್ನು ಕೊಡಬೇಕು. ಹೌದು ಪ್ರಿಯ ದೇವಜನರೇ, ಈ ವಾಕ್ಯಗಳನ್ನ ನಾವು ಕಾಣುವಾಗ ಹನ್ನಳು ದೇವರ ಸಮ್ಮುಖದಲ್ಲಿ ಪ್ರಾರ್ಥನೆ ಮಾಡುವಂಥ ಮಾತುಗಳಾಗಿರುತ್ತೆ. ಹೌದು ಪ್ರಿಯ ದೇವಜನರೇ, ಹನ್ನಳಾಗೆ ಯಾವ ವಿಷಯಗಳಲ್ಲಿ ದೇವರ ಸಮ್ಮುಖದಲ್ಲಿ ಕಣ್ಣೀರಿಂದಲೂ ಭಾರದಿಂದಲೂ ನೀವೆಲ್ಲ ಪ್ರಾರ್ಥನೆ ಮಾಡುವವರಾಗಿದ್ದೀರಾ. ಆದರೆ ಧೈರ್ಯವಾಗಿರಿ, ಹನ್ನಳ ಕಣ್ಣೀರನ್ನು ಕಂಡ ದೇವನು, ಹನ್ನಳ ದುಃಖವನ್ನು ಕಂಡ ದೇವನು, ಒಳ್ಳೆ ಮಗುವನ್ನು ಸಾಮುವೇಲೆಂಬ ಮಗನನ್ನು ಕೊಟ್ಟ ದೇವನು ನಿಮ್ಮ ಎಲ್ಲ ವಿಷಯಗಳಲ್ಲಿ ಯಾವ್ಯಾವ ವಿಷಯಗಳಲ್ಲಿ ದುಃಖವುಳ್ಳವರಾಗಿದ್ದೀರೋ, ಭಾರವುಳ್ಳವರಾಗಿ ದೇವರ ಸಮ್ಮುಖದಲ್ಲಿ ಕಣ್ಣೀರಿಂದ ಪ್ರಾರ್ಥನೆ ಮಾಡುವವರಾಗಿದ್ದೀರಾ. ಆದರೆ ಈ ದಿನಗಳಲ್ಲಿ ದೇವರು ಆ ಕಣ್ಣೀರಿಗೆ ಬದಲಾಗಿ, ಆ ದುಃಖಕ್ಕೆ ಬದಲಾಗಿ ಆನಂದವನ್ನು ಕೊಡಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಹನ್ನಳ ಆ ಸಂತೋಷವನ್ನು ಕೊಟ್ಟ ದೇವನು ಹನ್ನಳಿಗೆ ನಿಮ್ಮ ಜೀವಿತಗಳಲ್ಲಿ ಆ ಸಂತೋಷ ಕೊಡಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಆದ್ದರಿಂದ ಹನ್ನಳ ಹಾಗೆ ಎಡಬಿಡದೆ ಪ್ರಾರ್ಥನೆ ಮಾಡುವವರಾಗಿರೋಣ. ಹನ್ನಳು ಆ ವೈರಿಗಳಿಂದಾಗಲಿ ಸಮಸ್ಯೆಗಳು ಕಾಣದೆ ಇರುವಂಥ ಆ ಒಂದು ಸಮಸ್ಯೆಗಳಲ್ಲಿಯೂ ತಾನು ದೇವರ ಸಮ್ಮುಖದಲ್ಲಿ ಹಗಲಿರುಳು ಪ್ರಾರ್ಥನೆ ಮಾಡುವವಳಾಗಿದ್ದಾಳೆ. ಆದ್ದರಿಂದ ನಾವು ಪ್ರಾರ್ಥನೆ ಮಾಡುವವರಾಗಿರೋಣ. ಯಾಕಂದರೆ ಹನ್ನಳಿಗೆ ಕೊಟ್ಟ ದೇವನು ನಮ್ಮೆಲ್ಲ ವಿಷಯಗಳಲ್ಲಿ ಬಿಡುಗಡೆ ಕೊಡಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಆದ್ದರಿಂದ ದೇವರ ವಾಕ್ಯಗಳಿಂದ ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಆಮೇನ್. God bless you all.